ಸುಮನ್ ಏನಿದೆ?
ಒಲಿ ಪೂಜೆ ಮಾಡೋದು.
ಒಲಿ ಪೂಜಾ ಇನ್ನು ಅಡುಗೆ ಪೂಜಾ?
ಒಲಿ ಪೂಜೆ. ಯಾ ಗಂಧ ತಂಬೋಗಲ್ಲ ಶೋಕೇಶ್
ನೋಡ್ರಿ, ಅಡುಗೆ ವ್ಯವಸ್ಥೆ ಎಲ್ಲಿ ಮಾಡಾಕತ್ತೇವೆ ಅಂತ ಇಲ್ಲಿ ಮಾಡಾಕತ್ತೀವಿ. ನೀವು ಇವ್ರಿಗೆಲ್ಲ ನೋಡಿರ್ಬೋದು, ಗೌಸ್ ಭೈ ಅರ್ಗಿ ಲಾಸ್ಟ್ ಟೈಮ್ ಸುಮನರ್ ತಮ್ಮನ ಮದುವೆ ಒಳಗೆ ಅಡುಗೆ ಮಾಡಿದ್ದೀವ್ರೆ. ಯಾರ್ಯಾರು ಟೇಸ್ಟ್ ಮಾಡಿದ್ರಿ ಹೇಳ್ರಿ. ಇವನ್ ಮತ್ತೊಮ್ಮೆ ಇವರ ಬಂದಾರ ಅಡುಗೆ ಮಾಡೋಕೆ. ಈಗ ಕಲಿ ಏನೋ ಇದು ಒಲಿ ಒಲಿ ಯಾವ ಪರಿ ಐತು ಇದು? ಅನಾಹುತ ಒಲಿ ಐತೆ ನಿನ್ನಂಗೆ.
ಈಗ ನೋಡ್ರಿ, ನಾನು ಒಲಿ ಪೂಜೆ ಮಾಡಕ್ಕೆ ಬಂದೆ ರೀ. ಇಲ್ಲಿ ಕಟ್ಟಿಗೆ ಎಲ್ಲ ಕಾಲಾಗ ಹಾಕಿಟ್ಟಾರೆ, ಅವನ್ನೆಲ್ಲ ಈಗ ಎತ್ತಿ ಹಾಕಾಕತ್ತಾರ ನೋಡ್ರಿ.
ಈಗ ನಾ ಚಾಲ್ದನ ಫಾತ್ಯ ಫಾತ್ಯ ನಿನಗೆ ಬರ್ತದೆ ಮಾಡ್ಸಕ್ಕೆ?
ಈಗ ಐತಲ್ಲ.
ನಿಮ್ದೇನಪ್ಪ?
ಏ ದಾದಾ, ನೀವು ಐತಲ್ಲ ಅಲ್ಲಿ ಮಸಾಲೆ ಐಟಮ್ ಐತಲ್ಲ ಬೈ, ಏನ್ ತರ ಫಸ್ಟ್?
ಅಲ್ಲೇ ಉಪ್ಪು, ಖಾರ ಪುಡಿ, ಇದು ಅರಿಶಿನ ಪುಡಿ, ಎಣ್ಣೆ ಡಬ್ಬಿ.
ಉಪ್ಪು, ಖಾರ ಪುಡಿ. ಎಣ್ಣೆ ಡಬ್ಬಿ, ಅರ್ಶಿನ ಪುಡಿ ಎಲ್ಲ ಮಸಾಲೆ ಐಟಮ್ ಎಲ್ಲ ತರ್ರಿ. ಏನ್ ರೆಡಿ ಆಗ್ಯಾವ ಫಸ್ಟ್ ಅವ್ ತರ್ರಿ. ಎಣ್ಣೆ ಡಬ್ಬಿ ತರ್ರಿ ಫಸ್ಟ್.
ಕೆರಿಯಪ್ಪ, ಒಬ್ರು ಕೆರೆ ಹಾಕ್ಬೇಕು, ಒಬ್ರು ಹಚ್ಚಾಕ್ಬೇಕು. ಈಗ ನೋಡ್ರಿ ಫಾತ್ಯ ಅಂತೂ ಆತೆ. ಈಗ ಫಟ ಫಟ ಒಲಿಗೆ ಬೆಂಕಿ ಹಚ್ಚಿ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕೀಗ. ಹೌದಲ್ಲ ಗಣಿ?
ಹೌದು.
ಇವತ್ತು ಮಾಡೋದು, ನಾಳೆ ಮಾಡೋದು?
ಇವತ್ತು ಮಾಡ್ಬೇಕ್ರಿ. ಇವತ್ತು ಮಾಡಿದ್ರೆ ಇವತ್ತು ಕೊಡ್ತೀವಿ ಊಟಕ್ಕೆ.
ಅಂದ್ರೆ ಕಾರ್ಯಕ್ರಮ ಯಾವಾಗೈತಿದೆ? ಇವತ್ತೈತೆ, ನಾಳೆ ಐತಿ?
ಕಾರ್ಯಕ್ರಮ ಇವತ್ತೈತಿ.
ಹಂಗಂದ್ರೆ ಊಟ ಇವತ್ತು ತಗೋಪ್ಪ. ಈ ಒಲಿ ಮಸದವ ಇವು ಕೆಬ್ಬಣದ್ದು. ಇಟ್ಟಂಗೆ ಇಡ್ಬೇಕು, ಕಲ್ಲು ಇಡ್ಬೇಕು, ಅದ್ರದ್ದೇನು ಅವಶ್ಯಕತೆ ಇಲ್ಲ. ಅವ್ರಿಗೇನಾಗಿತ್ತು? ಡಬರಿ ಯಾನ ಮನೆ ಚಲಾತಾರಲ್ಲ ಅವ್ರೆ.
ಹೊಟ್ಟೆ ಹಸ್ತದಂದ್ರ ಅವ್ರಿಗೆ.
ಹೌದಾ? ಹಾಂ ಬಾ, ಬೆಂಕಿ ಬಿಡ.
ಅಲ್ಲಿ ನೋಡ್ರಿ ಹೋಯ್ಕನದವನು.
ಅವ ನೋಡ್ರಲ್ಲ ಹೊಟ್ಟೆ ಹಸ್ಕೊಂಡ.
ಏ ಬ್ಯಾಡ, ಸಮಾಧಾನ ಮಾಡ್ಕೊರಿ ಓಪ. ಏ ಸಮಾಧಾನ, ಶಾಂತಿ. ಅಡುಗೆ ಹಾಕೈತಪ್ಪ, ಇವತ್ತು ಹಾಕೈತಿ. ಅವ ನೋಡಿ ಯಾವ ಯಾವನಾಗ್ತಾನೆ. ಟೆನ್ಷನ್ ತಗೋಬೇಡ. ಹಚ್ಚಿರಿ ಬೆಂಕಿ. ಇವತ್ತು ಹಚ್ಚಿದ ಬೆಂಕಿ ಮುಂದೆ ಗನಿ ಮದುವೆಗೆ ಆರ್ಬೇಕಿದೆ.
ಈಗ ಯಾರ್ದು ಇರೋದು ಮದ್ವೆ?
ಹಾಂ ರೀ.
ಮದ್ವೆ ಇರೋದು ಯಾರ್ದು?
ಗಣಿಯರ್ ತಂಗಿದ್ರಿ.
ತಂಗಿ.
ಮತ್ತೆ ಹಂಗೆ ಹೇಳ್ತೀನಿ.
ಇಲ್ರಿ, ಅಂದ್ರೆ ತಂಗಿ ಮದುವೆ ಮಾಡಿದ ಮ್ಯಾಗ ಇದ ಒಲಿ ಮ್ಯಾಗ ಗನಿ ಅಡ್ಗೆನೂ ಆಗಿ ಬಿಡ್ಬೇಕು ಇವತ್ತೆ.
ಹಂಗಂದ್ರೆ.
ಇವತ್ತೇನ ಮುಂದಿನ ವರ್ಷ ಯಾವಾಗ?
ಮುಂದ್ ವರ್ಷ.
ಮುಂದಿನ ವರ್ಷ. ಮತ್ತು ದುಡ್ಡು ಸುಟ್ಟು ಕಣಲ್ಲಿ ಏನು ಗನಿ ನಾನು ಒಂದು ವಾರಿಗೆ ಇದೇವಿ, ಅವ್ನು ನೋಡಿದ್ರೆ ಮದ್ವೆ, ನನ್ನ ನೋಡಿದ್ರೆ ಮದುವೆ ಇಲ್ಲ ಅಂತಂದ ಅಂತನವ.
ದುಡ್ಡಿಂದ ದುಡ್ಡಿಂದ ಎಲ್ಲಾರು ಕೂಡ ಒಮ್ಮಕ್ಲ ಮಾಡ್ಬಿಡೋದು.
ಎಲ್ಲ ಗುಡೆ.
ಇಲ್ಲಿ ನೋಡ್ರಿ, ಈಗ ಬಳೆ ಹಾಕೋರ್ದು ಎಲ್ಲಾರು ಮುಗೀತ್ರಿ. ಈಗ ಇಲ್ಲಿ ಲೆಕ್ಕ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ಅವ್ರು ಹೋದ್ರ ಅವ್ರು ಹೋಗ್ತಾರೆ. ಆಮೇಲೆ ಇಲ್ಲಿ ನೋಡ್ರಿ, ಈಗ ಟಮಾಟೆ ಹಣ್ಣು ಹೆಚ್ಚಾಕತ್ತಾರ. ನಾವು ಇಷ್ಟು ತಕೊಂಡ್ ಉಳ್ಳಾಗಡ್ಡಿ ಹೆಚ್ಚಿದೀವಿ ರೀ, ಟಮಾಟೆ ಹಣ್ಣು ಬದ್ನೆಕಾಯಿ ಹೆಚ್ಚಾಕತ್ತಾರ.
ಈಗ ನೋಡ್ರಪ್ಪ, ಟೈಮ್ ಆಗಲೇ 5 ಗಂಟೆ ಆತ್ರಿ. ಬಳಿದ ಎಲ್ಲ ಕಾರ್ಯಕ್ರಮ ಮುಗೀತ್ರಿ. ಈಗ ನಾನು ಮಾಮಿಗ ಊಟ ಮಾಡ್ತೀವ್ರಿಪ್ಪ. ಬೆಳಿಗ್ಗೆ ಉಪ್ಪಿಟ್ಟು ತಿಂದಾರಿ, ನಾವು ಊಟನ ಮಾಡಿಲ್ಲ. ಶಬ್ಬ ಇಲ್ಲೇವ ಉಣ್ಣಕ್ಕೆ ಹಾಕೊಡ್ಲ ನಮಗ?
ಕೊಡ್ತಾನಕ್ಕ.
ಇಲ್ಲ ನೋಡು, ಒಟ್ಟ ಮುಂಜಾನೆ ಅಂತ ಪುರ್ಸತ್ತಿಲ್ಲ ಶಬ್ಬ.
ಊಟ ಮಾಡಿ.
ಉಣ್ ಬೇ ಮನಿ, ಉಣ್ ಬೇ, ನೀವು ಉಣ್ ಫಸ್ಟ್.
ಊಟ ಮಾಡಿ ದಗತ್ ಮಾಡ್ರಿ ಆಮ್ಯಾಕ.
ಆಕೆ ಬರೋದ್ರ ಹಣ ಕುತ್ಕೊಂಡ ಆಕೆ ಈಗ.
ಏ, ನಂಗ್ ಹೊಟ್ಟೆ ಹಸ್ತತಾವ.
ಮತ್ ನೋಡ,
ಮಾಡ್ ಮಾಡು ಹೊಂಡಿಡ್ಲ ಬಂದ್ ಚಿಗ್ರಿ.
ನಾನು ನಮ್ಮಮ್ಮ ನಮ್ಮ ದೊಡ್ಡವ ಮೂವರು ಮಾಡ್ದಾರ, ಏನೋ ಉಂಡ ಇಲ್ಲ ನಾವು. ಸಬ್ಬೆ ನೋಡಿಲ್ಲ, ಅಮ್ಮ ರಾಂಗ್ ಇದ್ದಾಳೆ.
ಅಮ್ಮ ಸ್ಟ್ರಾಂಗ್ ಆಗಿದ್ದಾಳ ಆಕಿ.
ಗಡಗಡ.
ಗಡ್ಬಡ್.
ಸಾನಿಯಾ.
ಇಲ್ಲ ಅಂದ್ರೆ ನಾನ್ ಮಾಡಿರ್ಲಿಲ್ಲ ಅಂತೇಳಿ ಇರ್ತಿದ್ದಿಲ್ಲ.
ಈಗ ನೋಡ್ರಿ, ಈಗ ಮಾದ್ಲಿ ಮಾಡಕ್ಕಿಲ್ಲ ಎಲ್ಲ ರೆಡಿ ಮಾಡಕತ್ತಾರ್ರಿ. ನಮ್ಮ ಶಬ್ಬು ಬಂದಾಳ್ರಿ, ಆಕಿ ಇದನ್ನ ಲಟ್ಟಿಸ್ಕೊಡಕತ್ತಾಳ್ರಿ ರೊಟ್ಟಿ. ನಮ್ಮ ದೊಡ್ಡವ ಇಲ್ಲಿ ರೊಟ್ಟಿ ಇದನ್ನ ಮಾಡಕತ್ತಾಳ್ರಿ. ಸಾನಿಯಾ, ಮಿಕ್ಸಿ ತೊಗೊಂಬ, ಅದು ಮಿಕ್ಸಿಗೆ ಹಾಕೊಂತೆ. ಬೇಮ, ಅದನ್ನ ತಿಕ್ಕಬೇಕನ್ ಮಿಕ್ಸಿಗೆ ಹಾಕ್ಬೇಕ?
ಮಿಕ್ಸಿಗಿನ ಹಾಕ್ಬೇಕು, ತಿಕ್ಕಿನ ತಿಕ್ಬೇಕು ನೋಡವ.
ಮತ್ತೆ ರಾತಿ.
ನಾವಂತ್ರ ಮಿಕ್ಸಿ ಹಾಕ್ತೇವ ಇವ.
ಏ, ಹಂಗೆ ಮಾಡ್ಬೇಡ್ರಿ, ಒಂದು ಕಡೆ ಹಾಕೈತಿ.
ಹ್ಞೂ.
ಮಿಕ್ಸಿಗೆ ಹಾಕ್ತೀರ? ಹಾಕ್ರಿ.
ಚಾಚಿ, ಇವು ಏನ್ ಬೇ ಮದ್ವೆಯಾಗ ಚೆಂಡು ಹೂವು ಈ ಸರ ಸ್ಪೆಷಲ್?
ಹ್ಮ್. ಡೆಕೋರೇಷನ್ ಮಾಡಕ, ಡೆಕೋರೇಷನ್ ಮಾಡಕ.
ಹಾಂ, ಡೆಕೋರೇಷನ್.
ಹ್ಮ್.
ಸೀಮಾ ನೋಡ್ಲೆ, ಡೆಕೋರೇಷನ್ ಅಂತ.
ಆಕ. ಮಾಡ್ಲಿ ಮಾಡ್ಲಿ, ಮಗಳ ಮದುವೆವ ಮಾಡಕತ್ತಾರ ಅವ್ರ.
ಹಾಂ, ಅದನ್ನ ಹೇಳಕತ್ತೀವಿ ನಾವು, ಡೆಕೋರೇಷನ್ ಅಂತ ಈಕೆ ಹದ್ದ ಬೇ.
ಡೆಕೋರೇಷನ್ ಅಲ್ಲ, ಡೆಕೋರೇಷನ್. ಹ್ಞೂ, ಯಾವ್ದೋ ಒಂದು ಅಂತೀವ, ನಮಗ್ ಬರ್ಬೇಕಲ್ಲ ಅನ್ನಕ.
ಅಲ್ಲ,
ಅಲ್ವೇ, ಮಗಳ ಮದ್ವಿನ ಹಿಂಗ್ ಮಾಡಕತ್ತಾರ, ನಾಳೆ ಮಗನ್ ಮದ್ವೆ ಹೆಂಗೆ?
ಏನಾಯ್ತ ನಮ್ಮ ಯವ್ವ, ಏನು ಹೂನ್ಯಾಗ ಮುಣುಸ್ತಾರ ಯಾರಿಗೆ ಗೊತ್ತು.
ಊರಾಗ ಮುಣಗ್ಸಿರ್ತಾರಂತಿ.
ನಾಳೆ ಬರ ಸೊಸಿಗೆ ನಮಗೆ ಎತ್ತರ ಪತ್ರ ಮಾಡಿಕೊಟ್ಟ.
ಹಂಗ ಆಕತಿ. ಅಷ್ಟ ಆಕತಿ.
ಹ್ಞೂನಮ್ಮ, ನಮ್ಮ ಮಕ್ಳು ಚಂದ ಆಗ್ಬೇಕು.
ಹೌದವ್ವ ಯವ್ವ, ಮಸ್ತ್ ಮಸ್ತ್ ಐತ್ಲೆ.
ಚೆನ್ನಾಗೈತೆ ಅನ್ಬೇ ಹೂ.
ಇವು ಚಂದ ನೋಡು ಚಚ್ಚ, ಸೇಮ್ ಪ್ಲಾಸ್ಟಿಕ್ ಇದ್ದಂಗಿಲ್ಲ ಇವ, ಹಳದಿವ
ಹ್ಞೂನಮ್ಮ, ಹ್ಞೂನಮ್ಮ, ಹ್ಞೂನಮ್ಮ.
ನೋಡಕತ್ತೀರ ಮಸ್ತ್ ಕಾಣ್ತ ನೋಡು.
ಹ್ಞೂ, ರಾತ್ರಿ ರಾತ್ರಿ ಚೆನ್ನಾಗಿ ಕಾಣ್ತಾವಮ್ಮ.
ಈಗೇನು ಈಗ ಅರ್ಶಿನಕ್ಕ ನೀವು ಡೆಕೋರೇಷನ್?
ಹಾಂ ಹಾಂ.
ಹಲ್ದಿ ಶಾಸ್ತ್ರ, ಹಲ್ದಿ ಶಾಸ್ತ್ರ.
ಅರ್ಶಿನ ಶಾಸ್ತ್ರ.
ಅದ ಎರಡು ಒಂದ ತರ. ಕಟ್ ಮಾಡೋದು ಮತ್ತೆ ಹಂಗಾಗಿ.
ಅವನು ಡೆಕೋರೇಷನ್ ಮಾಡ್ಲಿ ಸೀಮಾ.
ಹಾ.
ನನ್ನ ಮದುವೆ ನಿನ್ನ ಮದುವೆ ಮಾಡಿಲ್ಲ ಅವ್ರ.
ಮಾಡಿಲ್ಲ, ಜಗಳ ತೆಗಿಬ್ಲೇಬೇಕು.
ಫಸ್ಟಿಗೆ ಏನು ಮಾಡೋಣ ಹೇಳು?
ಹಾ.
ನಾನೇ ನೀನು ಕುತ್ಕೊಂಡು ಕುತ್ಕೊಂಡು ಎದ್ದು ಸಾಕಾದ್ಮೇಲೆ ಬೇಕಂದ್ರೆ ನಸು ಕುಂದ್ರಸಾನ, ಬ್ಯಾಡ ಅಂದ್ರೆ ಕುಂದ್ರ ಕುಂದ್ರ ಬಿಟ್ರು ಬಿಡು ಅಂತೇಳಿ ಅಷ್ಟ ಮಾಡೋಣ.
ಕುತ್ಕೊಂಡ್ ನಾವ್ ಅಷ್ಟ ಅನ್ಕೊಂಡೆ ಹೇಳೋದು ಅದ ಮತ್ತೆ. ಅಷ್ಟ ಮಾಡೋದು. ನೀನು ಮಾಮ ಕುತ್ಕೊಂಡ್ರೆ ನಾನು ಆದಿಪ್ಪು ಕುತ್ಕೊಂತೇವೆ.
ಹ್ಞೂ ಅಂತ.
ಆಯ್ ಮಕ್ಕಣ ಅವನ.
ಮಕ್ಕಳ.
ಇವ ನೋಡ್ರಿಪ್ಪ, ಎಲ್ಲ ಕೆಲಸನೂ ಆತ್ರಿ. ಇವಾಗ ಅಡುಗೆ ಮಾಡಾರ್ ಮಾಡಾಕತ್ತಾರ್ರಿ. ಈಗ ನಮ್ಮ ಚಾಚಾ ಏನು ಹೇಳಿದ್ರಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ಹೋಗಿ ದಾವತ್ ಹೇಳಿ ಬಂದ್ಬಿಡ್ರವ, ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಕೂಡ ರಾತ್ರಿ ಊಟಕ್ಕೆ ಅಂತಂದು ಹೇಳಿ ಅಂದ್ರಿ. ಅಂದ್ರೆ ಅರ್ಶಿನದ ದಾವತ್ ರೀ, ದೇವ್ರ ಮಾಡಾತತ್ತಲ್ರಿ ಇವತ್ತಿದ ಅರ್ಶಿನದ ದಾವತ್ ರೀ ಇಲ್ಲಿ. ಹಂಗಾಗಿ ಈಗ ಹೋಗಿ ನಾನು ನಮ್ಮ ಮಾಮಿ ಹೇಳಿ ಬರ್ತೀವಿ ರೀ ಮಂದಿಗೆಲ್ಲ.
ಆಲ್ is well ನೋಡ್ರಿ. ಈಗ ಫೈನಲಿ ಪಲ್ಯ ಅಂತೂ ಮಾಡ್ದಾತೆ. ಒಂದು ಕಡೆ ಅನ್ನ ಐತ್ರಿ, ಒಂದು ಕಡೆ ದಾಲ್ಚಾ ಐತಿ. ಅಡುಗೆ ಮಾಡೋ ಟೈಮ್ದಾಗ ನೋಡ್ರಿ ಇಲ್ಲಿ ಮಳೆ ಮಾಡಿ ಯಾವ ಪರಿ ಆಗೈತಿ. ಮಳೆ ಬಂತ್ರಿಪ್ಪ ಅಂದ್ರೆ ಬರೋಬ್ಬರಿ ಹೊಡಿತೈತಿ. ಆದ್ರೆ ಮಳೆ ಬರಬಾರ್ದು ಅಂತೇಳಿ ನಾವಂತೂ ಪ್ರಾರ್ಥನೆ ಮಾಡ್ತೀವಿ. ಅಡುಗೆ ಪೂರ ಆಗೋ ಮಟ್ಟ ಏನು ಬರಬಾರ್ದು ಅಂತೇಳಿ.
ನೋಡ್ರಿ ಮಳಿ ಅಂತೂ ಬರಾಕ್ ಚಾಲು ಆತೆ. ನಮ್ದೇನು ಮಾಡೋದು ಭಾಳ ಏನಿಲ್ಲ ರೀ, ಅನ್ನ ಐತಿ, ದಾಲ್ಚಾ ಐತಿ, ಇವೆರಡು ಆದೂರಿಪ್ಪ ಅಂತ ಹೇಳಿದ್ರೆ ಎಲ್ಲ ಕಂಪ್ಲೀಟ್ ಆದಂಗೆ ಆಕೈತಿ. ಆದ್ರೆ ಏನು ಮಾಡ್ತೀರಿ, ಮಳಿ ಮಾತ್ರ ಬರಾಕತ್ತೆ, ಜಿಟ್ಟಿ ಜಿಟ್ಟಿ ಮಳೆ ಐತಿ.
ಮಸಾಲೆ ಏನಾಗಲ್ಲ, ಏನಾಗಲ್ಲ ಅಂತ.
ನೋಡ್ರಿ ಮಳೆ ಚಾಲು ಆತೆ. ನೋಡ್ರಿ ಮಳೆ ಅಂತೂ ಸಿಕ್ಕಾಪಟ್ಟೆ ಬರಾಕತ್ತೆ. ಡಬ್ರಿ ಒಳಗೆ ನೀರು ಬೀಳ್ಬಾರ್ದು ಅಂತೇಳಿ ನಾವು ಇಲ್ಲಿ ತಾಟ್ಪತ್ರೆ ಹಿಡ್ದೇವ್ರಿ. ಅದು ತಾಟ್ಪತ್ರಿ ಏನು ಕವರ್ ಮಾಡಂಗಿಲ್ಲ ಅನ್ಸತ್ತೆ ನನಗೆ. ನೋಡೋಣ್ರಿ, ಮಳೆ ಅಂತೂ ಸಿಕ್ಕಾಪಟ್ಟೆ ಐತಿ, ಹೌದಿಲ್ಲ?
ಏ ನೀರ್ ನೀರೇ ಎಲ್ಲಿ ವೇಸ್ಟ್ ಆಗತ್ತದ, ಹಾಕ್ಬಿಡಕತ್ತ.
ನೋಡ್ರಿ ಮಳೆ ಹೆಂಗೈತಿ. ಬರೀ ಇನ್ನು ಅರ್ಧ ತಾಸು ಮಳೆ ಸ್ಟಾಪ್ ಆಗೈತ್ರಿಪ್ಪ ಅಂತ ಹೇಳಿದ್ರೆ ನಮ್ದು ಅಡುಗೆ ಮಾಡೋದೆಲ್ಲ ಕಂಪ್ಲೀಟ್ ಆಕೈತೆ. ಬಟ್ ನಮ್ಮ ಕೈಯಾಗಿಲ್ಲ, ದೇವ್ರ ಕೈಯಾಗಿಂದ. ಆದರೂ ಅಡುಗೆ ಮಾಡೋದು ಸ್ಟಾಪ್ ಆಗಿಲ್ರಿ, ಅಡುಗೆ ಮಾಡೇ ಮಾಡಾಕ್ತೇವೆ ನಾವು. ಅದಕ್ಕೆ ಚಂದಾಗಿ ಹಿಡ್ಕೋ. ಗೌಸಾರೆ, ಮಳ್ಯಾಗ ಅಡುಗೆ ಮಾಡಾಕ್ತದ ಫಸ್ಟ್ ಟೈಮ್ ನೀವು?
ಹೌದ್ರಿ ಹೌದ್ರಿ, ಫಸ್ಟ್ನೇ ಸಲ ಮಳೆಯಾಗ.
ಹೆಂಗೈತಿ ಹೆಂಗೈತಿ ನಿಮಗೆ ಎಕ್ಸ್ಪೀರಿಯನ್ಸ್ ಹೆಂಗೈತಿ ಈಗ?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಹೌದ್ರಿ, ಫಸ್ಟ್ ಟೈಮ್ ಇಡ್ರಿ ಯಾವತ್ತು ಹಿಂಗೆ?
ಹಾ.
ಕಲಿ ನೋಡ್ರಿ ಗಾಬರಿ ಆಗ್ಬಿಟ್ಟಾನ ಪಾಪ. ಕಲಿ ಏನು ಮಾಡ್ತೀವೋ, ಮಳಿ ಬಂತಲ್ಲೋ ಕಲಿ. ಮುಚ್ಚ ಮುಚ್ಚ ಮುಚ್ಚೆ. ಹಾಂ
ಮಳೆಯಲ್ಲಿ ಈ ತರ ಕುಕ್ಕರ್ ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ ಹಂಗ.
ಹಾಂ, ವಿಶೇಷವಾಗಿ ಗೌಸಾರ ಎದಕ್ಕೆ ಫೇಮಸ್ ರೀಪ ಅಂತ ಹೇಳಿದ್ರೆ ಮಳಿ ಒಳಗೆ ಅಡುಗೆ ಮಾಡಕ್ಕೆ ಫೇಮಸ್ ಇವ್ರೆ.
ಮಳೆ, ಚಳಿ, ಬಿಸಿಲು ಏನಾರ ಇರ್ಲಿ
ಮಳಿ, ಚಳಿ, ಬಿಸಿಲು ಬೇಕಾದಿರ್ಲಿ, ಒಟ್ಟು ಅಡುಗೆ ಮಾಡೋದು ಮತ್ತೆ ಸ್ಟಾಪ್ ಆಗಂಗಿಲ್ಲ. ಅಡುಗೆ ಕಂಪ್ಲೀಟ್ ಆಗ್ಬೇಕಾ, ಆಮ್ಯಾಗ ಮಂದಿ ಊಟ ಮಾಡಿದ್ಮ್ಯಾಗ ಅವ್ರ ಮನೆಗೆ ಹೋಗೋದು.
ಪೂರಾ ಕಂಪ್ಲೀಟ್ ಆಗೋವರೆಗೆ
ಮಳೆಯಲ್ಲಿ ಮಾಡುತ್ತಿರುವ ಅಡುಗೆ ಹಾಗೂ ನಮಗೆ ಕಾಡುತ್ತಿರುವ ಮಳಿ.
ಫೇಮಸ್ ಆಕಾರ.
ಅಲ್ಲಿ ನೋಡ್ರಿ ಪಾಪ ಸುಮನರ್ ಮಾಮವ್ರೆ ತಲೆಗೆ ಕಲರ್ ಹಚ್ಕೊಂಡ್ ಬಂದಾರೆ.
ಎಲ್ಲ ಕಲರ್ ಕಲರ್ ಇಳ್ಯಾಕತೈತಿ.
ಅವ್ರು ನೋಡಿದ್ರೆ ಜಳಕ ಮಾಡಿಲ್ಲ, ಏನು ಮಾಡಿಲ್ಲ. ಇಲ್ಲಿ ನೋಡಿದ್ರೆ ಮಳಿ ಫುಲ್ ಐತಿ.
ಅದು ಅವರು ಗಡ ಸ್ನಾನ ಮಾಡಿಲ್ಲ ಅಂತ ಮಳಿನ ಬಂದ್ಬಿಟ್ಟೈತ್ರಿ. ಈಗ ಮಳೆಯಾಗ ಸ್ನಾನ ಮಾಡಕತ್ತಾರ ಅವ್ರು.
ಎಲ್ಲೇ ಅವ್ರ ತಲೆ ಮ್ಯಾಗ ಕೈ ಆಡ್ಸ್ಕೊಂಡ್ಬಿಟ್ರೆ ತಲೆ ಕ್ಲೀನ್.
Full clean. ಮಾಮ
ನೋಡ್ರಿ ಬರೀ ಇನ್ನೂ ಅರ್ಧ ತಾಸು ಮಳಿ ಅಂತ ಸ್ಟಾಪ್ ಆಗೈತ್ರಿಪ್ಪ ಅಂತ ಹೇಳಿದ್ರೆ ಅಡುಗೆ ಮಾಡೋದೆಲ್ಲ ಕಂಪ್ಲೀಟ್ ಆಕೈತೆ. ಆದ್ರೆ ಏನು ಮಾಡ್ತೀರಿ, ಮಳೆ ಅಂತೂ ಬಿಡಾಕತ್ತಿಲ್ಲ, ಮಳೆ ಬರಾಕತ್ತೈತಿ. ನೋಡ್ರಿ ಅಂತೂ ಇಂತೂ ಸ್ವಲ್ಪ ಮಳೆ ಕಡಿಮೆ ಆತೆ. ನಾವು ಪಾಟೆಲ್ಲ ತೆಗೆದ್ವಿ, ಮತ್ತು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಹಂಗೆ ನೋಡಿದ್ರೆ ಅಡುಗೆ ಸ್ಟಾಪ್ ಆಗಿಲ್ಲ ರೀ, ಅಡುಗೆ ಅಂತೂ ಕಂಟಿನ್ಯೂ ಐತಿ.
ಮುಕ್ಕಳಾಗೆಲ್ಲ ಇಳ್ದೈತಿ.
ನನ್ ಛತ್ರಿಯಲ್ಲಿ ಇಲ್ಲಿ ನೋಡಿ.
ಬೆಂಕಿ ಚೆನ್ನಾಗಿ ಆಗ್ತಾ ಇದೆ.
ಹೋಗಲೇ ಹೋಗಿ.
ಹಾಂ,
ಅದೇ ಅಲ್ಲೇ ಟೈಮ್ ಆಗ್ಯದ.
ಏನು ಬೇಕಾದಾಗ್ಲಿ ರೀ, ಅಡ್ಗೆ ಮಾತ್ರ ಸ್ಟಾಪ್ ಆಗಂಗಿಲ್ಲ.
ಸ್ಟಾಪ್ ಆಗೋದಿಲ್ರಿ.
ಹಾಂ, ಅಡ್ಗೆ ಮಾಡ್ಬೇಕು.
ಯಾರಿಗಾರ ಬೇಕಾದ್ರೆ
10 ನಿಮಿಷ ಜಲ್ದಿ ನಿಂತು ಬಿಡ್ರಿ ಎಲ್ಲ ಹೋಗ್ತಾವ.
ಹಾಂ, ಮಳ್ಯಾಗ ಅಡ್ಗೆ ಮಾಡ್ರಿ ಯಾರ ಬೇಕಂತ ಹೇಳಿದ್ರೆ ಇರ್ದಾರ ನೋಡ್ರಿ ನಮ್ಮ ಗೋಸ್ ಬಾಯಾರ, ಅವ್ರಿಗೆ ಭೇಟಿ ಆಗ್ರಿ.
ಯಾರಿಗಾರ ಬೇಕಾದ್ರೆ ಗೌಸ್ ಬಾಯ್ ಇದ್ರಲ್ಲಿ ಇವ್ರಿಗೆ ಭೇಟಿ ಆಗ್ರಿ.
ಬಾರಪ್ಪ, ಹೋಗಿ ತೆಗಿ ಬಾರಪ್ಪ. ಅದು ಹಾಕದ ಬೇಡವಾ ಹಂಗ?
ಇವ್ರಿಗೆ ಅದಕ್ಕೆ
ಯಪ್ಪ, ಇಲ್ಲಿ ನೋಡ್ರಿ, ಎಲ್ಲ
ಅವ್ರಿಗೆ ಪರಿಚಯ ಅದಾರ.
ಹೌದಾ?
ಬಣ್ಣ ಇಳಿದೈತಿ ಅಂತ ಹಾಕ್ರಿ, ಈ ಕಡೆ ತಿರ್ಗಿಸ್ರಿ.
ಇಲ್ಲ ನೋಡಿ.
ಮಳೆಯಲ್ಲಿ ಸ್ನಾನ ಮಾಡಿದ ಕಾರಣದಿಂದ, ಮಳೆಯಲ್ಲಿ ಸ್ನಾನ ಮಾಡಿದ ಕಾರಣದಿಂದ ನಮ್ಮ
ಅದನ್ನ ಹೋಗಪ್ಪ, ಮೊದ್ಲು ಇದನ್ನ ತೆಗಿ ಹೋಗಪ್ಪ. ಕಲೆಕ್ಷನ್ ತೆಗಿ.
ಜೈ ಪಿಶಾಲಿಗೆ ಪೂರ ಹೋದ.
ಮಾವನಿಂದ ಮಳೆ ಬಂದಿದೆ.
ಮಳೆ ಬರತೈತಿ ನೋಡ್ರಿ.
ನಮ್ಮ ಮಾವಗೋಸ್ಕರ ಮಳೆ ಬರಕತ್ತ ನೋಡ್ರಿ.
ನೋಡ್ರಿ, ಗನಿಯನ್ ಅಂತ ನೋಡ್ರಿ, ಅವ್ರ ಮಾಮಾರನ್ನ ಜಳಕ ಮಾಡಿಲ್ಲಂತೆ ಕಲರ್ ಸುಮ್ಮಂದೆ, ಹಿಂಗಾಗಿ ಮಳಿನ ಸ್ಟಾರ್ಟ್ ಆತಂತೆ.
ನಾ ಅವಾಗ್ಲೇ ಜಳಕ ಮಾಡ್ಬಿಡ ಅಂದೆ, ಆಮೇಲೆ ಮಾಡ್ತೀನಿ ಅಂದ್ರ ಅದು ಮಳೆ ಅವ್ರಿಗೆ
ಹಾಂ,
ಏ ಮಾಡ ಅವೇನ್ ದೊಡ್ಡ
ನೋಡಕ್ಕಾಗಲ್ದ ಮಳೆನ ಬಂದ್ಬಿಡ್ತು.
ಜಂಪ್ ಮಾಡಪ್ಪ.
ಹಾ,
ಆತೋರಿ, ಫೈನಲಿ ಮಳಿ ಹೋತೆ.
ತಲೆ ಹಾಪಾಗೈತೆ ನಿಂದು.
ಗಣಿ ಅಂತ ಕಟ್ಟ ಬಾರ್ಲಿ.
ಇಲ್ಲಿ ನೋಡ್ರಿ, ಅನ್ನಕ್ಕೆ ಮಸಾಲೆ ಮಸ್ತ್ ಆಗೈತಿ. ಏನ್ರಿ ಅದ ಕುಷ್ಕ? ಕುಷ್ಕ ಮಸ್ತ್ ಆಗೈತಿ ನೋಡ್ರಿ ಅದು ಮಸಾಲೆ.
ದಾಲ್.
ಗೌಸರ ದಾಲ್ಚಾ ಏನ್ರಿ ಇದು?
ಹಾ, ದಾಲ್ಚಾ ದಾಲ್ಚಾ.
ದಾಲ್ಚಾ ಬ್ಯಾಳಿ ಮಸ್ತ್ ಆಗೈತಲ್ರಿ.
ಹಾ, ಇನ್ನೊಂದು 10 ನಿಮಿಷ, 15 ನಿಮಿಷ ಆದ್ರೆ.
3 hours later.
ಈಗ ನೋಡ್ರಿ, ನಾವು ದಾವತ್ ಹೇಳಕ್ ಹೋಗಿದ್ವಿರಿಪ್ಪ. ಅಲ್ಲಂತ್ರು ಹೋದಾಗ ಮಳಿ ಸಿಕ್ಕಾಪಟ್ಟೆ ಜೋರ್ ಬಂದ್ಬಿಟ್ಟತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಮತ್ತ್ ರಾತ್ರಿ ಊಟಕ್ಕೆ ಕುಂತ ಮಳಿ ಬಂದಿತ್ತು ಅಂತ ಹೇಳಿ ಈಗ ಇಲ್ಲಿ ತಾಡ್ಪತ್ರೆ ಹಾಕಾಕತ್ತಾರ್ರಿ. ಈ ಥರ ತಾಡ್ಪತ್ರೆ ಹಾಕ್ಬಿಟ್ರ ಮಳೆ ಬಂದ್ರೂ ಏನಾಗಂಗಿಲ್ಲ ಅಂತೇಳಿ ಮ್ಯಾಲೆನ ಒಂದ್ ದೊಡ್ಡ ತಾಡ್ಪತ್ರೆ ಹೊಡಾಕತ್ತಾರ ನೋಡ್ರಿ ಇಲ್ಲಿ. ಎಷ್ಟು ಜೋರ್ ಬಂತ್ರಿಪ್ಪ ಮಳಿ. ಒಬ್ರ ಮನೆಗೆ ಹೋಗಿದ್ವಿ ನಾವು, ಹಕ್ಕಂದ್ ಹೊಡಾಕತ್ಬಿಡ್ತು ಮಳಿ. ಇಲ್ಲಿ ನೋಡ್ರಿಪ್ಪ, ಪಾಪ ನಮ್ ಕಲಿ ಮಳಿ ಬಂದ್ರ ನಾ ಕೆಲಸ ಮಾಡಿ ಎಷ್ಟು ದಣ್ಕಂದೈತ್ ಪಾಪ. ಹಂಗೇನ ಬಿಚ್ಚ ಹೋಗ್ಬಿಟ್ಟನ್ರಿ ದಣ್ಕಂದ. ಇಲ್ಲಿ ಎಲ್ಲಾರ್ಗೀಗ ಅಡಿಗೆ ಮಾಡೋರ್ಗೆ ಮುಂತ ಚಾ ಮಾಡ್ಕೊಂಬಂದಾಟ ಚಾ ಕೊಡಕತ್ತಾರೆ. ಮಳಿ ಬಂದ್ ಎಲ್ಲಾರು ತಂಡ ಹತ್ತಿ ಬಿಟ್ಟತಿ, ಅದಿಲ್ಲ ಮುಂತ ತಂಡ ಹತ್ತಿ ಬಿಟ್ಟತ್ ಪಾಪ ಎಲ್ಲಾರ್ಗ. ಆ ಮಾಮ ಕೊಡ ಮೊದ್ಲು ಮಾಮಗ. ಏ ಮಾಮ ಕೊಡ್ರಿ ಫಸ್ಟ್.
ಮಮ್ಮಿ ಮಮ್ಮಿ ಮಮ್ಮಿ
ಈಗ ನೋಡ್ರಿಪ್ಪ, ಅಡಿಗೆ ಮಾಡೋದೆಲ್ಲ ಆತ್ರಿ. ಈಗೆಲ್ಲ ಬಾಸನ್ ಕೊಟ್ಟು ಈಗ ದೇವ್ರಿಗೆ ಕಳ್ಸೋದ್ರಿ. ಫಸ್ಟ್ ಮನೆ ದೇವ್ರ ಮಾಡಾಕತ್ತಲ್ರಿ, ಈಗ ದೇವ್ರಿಗೆ ಹೋಗಿ ಬರ್ತಾರೆ. ದೇವ್ರಿಗೆ ಹೋಗಿ ಬರೋ ಮಟ ಅಂದ್ರೆ ನಾವ್ ಇಲ್ಲಿ ಒಳಗೆಲ್ಲ ರೆಡಿ ಮಾಡ್ಕೊಂತೀವ್ರಿ. ಅಂದ ಏ ಗಂಧದ್ದು ಗಂಧದ್ದು ರಾಜಭಕ್ಷ ದರ್ಗಾಕ.
ಅಲ್ಲಿ ಹೂವಿನಾರ ತಗ, ಹೂವಿನಾರ.
ಮಾಮ.
ಇವನ್ನೆಲ್ಲ ಇಡ್ಬೇಕಲ್ಲ ಮಮ್ಮಿ ಈಗ ಪಾತ್ಯಾಂಕ ಬಂಗಾರ ಸಾಮಾನ, ಬೆಳ್ಳಿ ಸಾಮಾನ, ಅದೆಲ್ಲ ಮೆಹಂದಿ ಕೋನ, ಮೆಹಂದಿ ಕೋನ್ ತಂದು.
ವಾಂಗ್ ಬರ್ಲಿಕ್ಕೆ ಪ್ಲೇಟ್.
ಡಬ್ಬಿ ಡಬ್ಬಿನ ಇಟ್ಬಿಡು ಸಣ್ಣ ಇದ್ದದ್ದು.
उधर है उधर है क्या ये है क्या? नहीं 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 उधर लेके घर में उधर
ಯಾ ಇಸ್ಮೇ ರಖ ಇದನ್ನ ಇಡ ಫಾತಂಗ್ ಕೊಡು.
ये चलता क्या पकड़
ಅದನ್ನ ತೆಗಿ, ಅದನ್ನ ಅದು ತಂಗಿ. ಹಾಂ ಬರ್ದ.
बा खा कर
ए बಳಿತಾನೆ ಬಾ ಜಲ್ದಿ ಇದೆ.
ये नको ले बा पगले खाने को बता
ಅದನ್ನ ಅಷ್ಟ, ಅದನ್ನ ಅಷ್ಟ ಇಡು.
ಇವೇ ಮೇನ್ ನಮಗೆ ಇವೆಲ್ಲ.
माँ उसको बने आती राजा पक्षर में दोनों
ಕರಿ ರಸಲ್ ಬಿನ್ ಕರಿ.
تبدو ما في أنفسكم أو تخفوا يحاسبكم به الله فيغفر لمن يشاء ويعذب من يشاء والله على كل شيء قدير.
ಈಗ ನೋಡ್ರಪ್ಪ, ಈಗೆಲ್ಲ ಫಾತ್ಯಾಂಗ್ ಆತ್ರಿ. ಈಗ ಈಗೆಲ್ಲ ಫಸ್ಟ್ ಹುಡುಗರಿಗೆ ಕೊಡೋದ್ರಿ. ಈಗ ದೇವ್ರು ಮಾಡ್ಯತ್ತಲ್ರಿ ಇವತ್ತು ಫಾತ್ಯಾಂಗ್ ಕುಳಿಗೆ ಫಸ್ಟ್ ಹುಡುಗರಿಗೆ ಊಟ ಮಾಡಿಸಿ ಆಮೇಲೆ ದೊಡ್ಡವ್ರಿಗೆ ಎಲ್ಲ ಉಣ ಕರೆದು ಬಂದತ್ತಲ್ರಿ. ಈಗ ಬರ್ತಾರೆ ಎಲ್ಲರಿಗೂ. ಮೊದ್ಲು ಊಟದ ಮುಗಿಸಿ ಆಮೇಲೆ ಅರಶಿನದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಅಲ್ಲೆಲ್ಲ ನೋಡ್ರಿ ಬಾಸನ್ ತೆಗಿಯಾಕತ್ತಾರ್ರಿ. ಇಲ್ಲಿ ಊಟದ ಕಾರ್ಯಕ್ರಮ ನಡಕತ್ತೈತ್ರ. ಅಂದ್ರೆ ಊಟಕ್ಕೆ ಎಲ್ಲ ಇಲ್ಲೇ ಹಾಕಿ ಕೊಡೋದ್ರಿ. ಯಾಕಂದ್ರೆ ಮಳೆ ಒಂದು ಚಲೋ ಆಗ್ಬಿಟ್ಟತ್ರಿ. ಇಲ್ಲಿ ಮ್ಯಾಲ ಒಂದು ತಾಡ್ಪತ್ರೆ ಕಟ್ಟೈತ್ರಿ. ಇಲ್ಲೆಲ್ಲ ಊಟಕ್ಕೆ ಕೊಡೋಕೆ ರೆಡಿ ಮಾಡ್ಕೊಳಕತ್ತಾರ ಇಲ್ಲಿ. ಈಗ ನೋಡ್ರಿಪ್ಪ, ಊಟದ ಕಾರ್ಯಕ್ರಮ ಎಲ್ಲ ಮುಗೀತ್ರಿ. ಈಗ ಇಲ್ಲಿ ಅದು ಏನ್ರಿ ಅದು ಹೂವಿಂದ ಡೆಕೋರೇಟ್ ಮಾಡಕತ್ತಾರೆ. ಯಾಕಂದ್ರೆ ಮದುಮಗಳಿಗೆ ಅರ್ಶಿನ ಹಚ್ಚಕ್ಕೆ ಹೂವಿನ ಡೆಕೋರೇಟ್ ಒಳಗೆ ಮಾಡ್ಬೇಕಂತೇಳಿ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಹಂಗಾಗಿ ಈಗ ನಮ್ಮ ಕಲ್ಲಿ ಡೆಕೋರೇಟ್ ಮಾಡಕತ್ತಾರ ನೋಡ್ರಿ ಎಲ್ಲ. ನೋಡ್ರಿ ಈಗ ಅರ್ಶಿನ ಹಚ್ಚಕ್ಕೆ ಕಿರಡಿ ಹತ್ರ ಅರ್ಶಿನ ರೆಡಿ ಆಗೈತ್ರಿ. ಆಮೇಲೆ ಉಡಿ ತುಂಬಕ್ಕೆ ಎಲ್ಲರಿಗೂ ರೆಡಿ ಮಾಡಿಟ್ಟೈತ್ರಿ ಅಡಿಕೆಯಲ್ಲಿ. ಆ ದಾರ ಬಿಳೆ ದಾರ ಇರ್ತೈತಲ್ಲ ಅದನ್ನ ತಗೊಂಡು ಹಾಂ ಒಂದು 5 ಎಳೆ ಹಿಂಗೆ ಬಿಡ್ಬೇಕು ಅದನ್ನ ಜಾಲಿ ಟೈಪ್. ಹಾಂ.
ಹತ್ತತ್ರ ಮಾಡ್ಬಿಡು.
ಮಾಮಿ ತಾಂಬರ್ರಿ.
ಏನಿದೆ ಇದು? ಸೇರ ಸೇರ. ಹೀರೋ ಮಾಡ್ತಾರ. ಈಗ ಮಾಡಿಸ್ಬೇಕಾಗಿತ್ತ, ಈಗ ಮಾಡಿಸಿಲ್ಲ. ಅರ್ಜೆಂಟಾಗಿ ಮಾಡೋದು ಮನ್ಯಾಗ.
ಮಾಡಿಸ್ತಾರ.
ಅದು ಬಿಳೆ ತಂದ್ಬಿಟ್ಟಾರ ಅವ್ರು.
ಸುಮ್ಮನೆ ಏನು ಡೆಕೋರೇಟ್ ಇದೆ, ಕಲಿ ಮಾಡಾಕತ್ತ ಬರೋಬ್ಬರಿ ಒಂದು ತಾಸಿನ ಮ್ಯಾಗ ಆತ ಈಗ. ಹೌದಾ?
ಮದುಮಗಳ ಕುಂದ್ರಸಾಕ್ರ ಅದ ಮಂಟಪ.
ನೋಡ್ರಿ, ಫಸ್ಟ್ ಟೈಮ್ ಇಷ್ಟು ಮದ್ವೆ ಆದಲ್ರಿ, ಇಷ್ಟು ಮದ್ವೆ ಒಳಗೂ ಯಾರ ಮದ್ವೆಗೂ ಹಿಂಗೆ ಮಾಡಿದ್ದಿಲ್ಲ.
ಈಗೆಲ್ಲಾರು ಮದುವೆ ಆದಾರ ಅದ್ರ ಮ್ಯಾಲ ಒಂದೇ ಸರ ಕುಂತ ಹೇಳೋದ.
ನಶುನ್ ಮದ್ವೆಗೆ ಹಿಂಗೆ ಮಾಡಾಕತ್ತಿ ಇವತ್ತು.
ಫಸ್ಟ್ ಈಗ ನೀನೇ ಕುಂದ್ರದು ದೊಡ್ಡ.
ಡೆಕೋರೇಟ್ ಮಾತ್ರ ಸೂಪರ್ ಆಗತೈತ್ರಿ.
ಫಸ್ಟ್ ಈಗ ಅಕ್ಕಿಲಿಂದ ಸ್ಟಾರ್ಟ್.
ಒಂದು ಎರಡು
ಫಸ್ಟ್ ನೀನು ಮಾಮ ಕುಂತ ಎದ್ಬಿಡ್ರಿ.
ಒಬ್ರಲ್ಲೇ ಒಬ್ರ ಕುಂದ್ರಬೇಕ.
ಇರ್ಲಿ, ನೀನ್ ಡಿಫ್ರೆಂಟ್ ಆಗಿರ್ಲಿ.
ಆಕೆ ಮಾಡಿಲ್ಲ ಅಂತ ಅಳಾಕತ್ತಾಳ, ಬಾ ಇಲ್ಲಿ.
ಇಲ್ಲವಾ, ನೀನು ಮಾಮ ಕುಂದ್ರಬೇಕಂತೆ. ಹಾ.
ಏನಪ್ಪಾ ಕಲಿದ ಹೂವಿನ ಅಲಂಕಾರ ಫುಲ್ ಜೋರ್ದಾರ ಐತಿ.
ಹೆಂಗೈತ್ರಿ?
ಮಾಡಾಕತ್ತ 2 ತಾಸು ಆತ್ ಈಗ.
ಹೆಂಗೈತಿ ನಮ್ಮ ಕಡೆಗೆ?
ಆಮ್ಯಾಗ ಇನ್ನೊಂದು ವಿಶೇಷ ಏನ್ರಿಪ್ಪ ಅಂತ ಹೇಳಿದ್ರೆ, ವಿಡಿಯೋ ಶೂಟ್ ಮಾಡಾಕ ನಮ್ಮ ಅಣ್ಣಾರು ಬಂದಾರ, ಪ್ರವೀಣ್ ಅಣ್ಣಾರ. ಅಣ್ಣ ಹಾಯ್ ಮಾಡ್ರಿ.
ಹಾಯ್.
ಇಲ್ಲಿ ಕಲಿ ನೋಡ್ರಿ, ಮಸ್ತ್ ಡೆಕೋರೇಟ್ ಮಾಡಾಕತ್ತಾನೆ. ಅಂದ್ರೆ ಕಲಿ ಕೆಲಸ ಏನ್ರಿಪ್ಪ ಅಂತ ಹೇಳಿದ್ರೆ ಡೆಕೋರೇಟ್ ಮಾಡೋದು. ಆದ್ರೆ ಏನ್ರಿ, 11 ಗಂಟೆ ಮ್ಯಾಗ ಮಾಡ್ತಾನವ.
ಮಳೆ ಇತ್ತಲ್ರಿಪ್ಪ.
ಹೌದ್ರಿ, ಮಳೆ ಒಂದಿತ್ತು.
ಈ ಮಳೆ ನಿಂತದ ಮತ್ತ.
ಡೆಕೋರೇಟು ಸೂಪರ್ ಆಗೈತೆ ರೀ.
ಅಲ್ಲಿ
ಆಲ್ ರೈಟ್, ನೋಡ್ರಿ ಈಗ ಫೈನಲಿ ಯಾರ ಸಂಬಂಧ ಎಲ್ಲರೂ ವೇಟಿಂಗ್ ಮಾಡಾಕತ್ತಿದ್ರೆ ಆಕಿ ಹೊರಗೆ ಬಂದ, ಅಂದ್ರೆ ಮದುಮಗಳು ಹೊರಗೆ ಬಂದರ ಈಗ. ಯಾಕೇನಾತ ಮತ್ ಪಿಚಿ
ಅದ ಇದು
ಆಗೆ ಚಲ್, ಈಗ ಆಗೆ ಚಲ್.
ಅರ್ಶನದ್ದು ಅವೆಲ್ಲ ಫಸ್ಟ್ ತೊಗೊಂಬರ್ರಿ. ಒಬ್ಬೊಬ್ಬರ ಒಬ್ರು ಆಮೇಲೆ ಅರಸ ಕರ್ಕೊಂಬರೋದ್ರಂತೆ.
ಅವೆಲ್ಲ ತಗೊಂಬರೋ ಏನದ ತಗೊಂಬರಕ್ ಫಸ್ಟ್.
ಅಂದ್ರೆ ಇಲ್ಲೇನು ವಿಡಿಯೋ ಶೂಟಿಂಗ್ ಮಾಡಾಕತ್ತಾರಲ್ರಿ, ಅವ್ರದ್ದೆಲ್ಲ ಅರೇಂಜ್ಮೆಂಟ್ ಐತಿ ಇಲ್ಲಿ. ಫೈನಲಿ ಮತ್ತೊಮ್ಮೆ ನೋಡ್ರಿ, ಮದುಮಗಳ ಹೊರಗೆ ಬರಾಕತ್ತಾಳ. ಎಲ್ಲರೂ ಇದ್ರ ಸಂಬಂಧ ವೇಟಿಂಗ್ ಮಾಡಾಕತ್ತಿದ್ರೆ ಆ ಕಾರ್ಯಕ್ರಮ ಇನ್ ಮ್ಯಾಗ ಸ್ಟಾರ್ಟ್ ಆಕೈತಿ.
ಹಾ ಬಾ ಬಾ, ಒಂದ್ ಸ್ವಲ್ಪ ತೋಡ್ರಿ, ಒಂದ್ ಭಾಳ ಏನ್ ಬೇಡ, ಒಂದ್ ಹಾ ಸಾಕು ತಗೋರಿ ಅಷ್ಟ. ಅದು ಪುಡಿ ಪುಡಿ ಮಾಡ್ರಿ ಅದನ್ನ.
ಇವ್ರು ನೋಡ್ರಿ ಮದುಮಗಳಾರ ಅವ್ವಾರ ಇವ್ರ. ಏನು ಪಿಂಕ್ ಸೀರೆ ಉಟ್ಟಾರಲ್ರಿ ಅವ್ರ.
ಅಲ್ಲಿ ಹುಡುಗರ ಕೈ ಕೊಡ್ರಿ ಬಾ, ಅಲ್ಲೊಂದಿಷ್ಟು ಹುಡುಗರ ಕೈ ಕೊಡ್ರಿ, ಅವ್ರು ಸಣ್ಣ ಸಣ್ಣ ಹುಡುಗರ ಕೈ ಕೊಡ್ರಿ.
ಸ್ವಲ್ಪ ಜಾಗ ಕೊಡ್ರಿ.
ಈಗ ಟೈಮ್ ಎಷ್ಟಾಗೈತ್ರಿಪ್ಪ ಅಂದ್ರೆ 11 ಗಂಟೆ ಆಗೈತೆ ನೋಡ್ರಿ. 11 ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ.
ಕೊಡ್ರಿ ಅಣ್ಣ, ಹುಡ್ರಿ ಬೇಡ.
11 ಗಂಟೆಗೆ ಯಾಕೆ ಸ್ಟಾರ್ಟ್ ಆತ್ರಿಪ್ಪ ಅಂತ ಹೇಳಿದ್ರೆ ಮಳೆ ಬಂದ ಕಾರ್ಯಕ್ರಮ ಸ್ಟಾಪ್ ಆಗೈತ್ರಿ.
ಅಕ್ಕ ಅಪ್ಪ
ಸೊ ಈಗ ಮಳೆ ಸ್ಟಾಪ್ ಆತೆ, ಕಾರ್ಯಕ್ರಮ ಸ್ಟಾರ್ಟ್ ಆತೆ.
ಅರಸ ಪರ್ದ ಬಿಜ್ಜ ಪರ್ದಿ ಪರ್ದಿ ಹೆಂಗ ಹಾಕ, ಪೂರ ಹೆಂಗ ಹಾಕ. ಹಾ, ಪೂರ ಹಾಕಲ್ಲ. ಹಾ, ಹೇಳಿ.
ಪೂರ್ತಿ ಹೇಳಿ, ಆಮೇಲೆ ಹಿಂಗ ಆಕಿ ಬರ್ತಾಳಲ್ಲ.
ಹಾ, ತಕೊಂಬರ್ತ ಈ ಕಡೆ, ಈ ಕಡೆ ಹಾಕ, ಈ ಕಡೆ ಹಾಕ ಸ್ವಲ್ಪ.
ಪೂರ್ತಿ ಹೇಳಿ.
ಹಾ, ಬಾ. ಹಾ, ಅರಸ ಕಾಯ್
ಅರಸ್ ಕಾಯ್ ಮಾ ಫಳ್ಳೆ.
ಹಾ, ಹೇಳ್ರಿ ಅಣ್ಣ. ಹಾ, ಅದ ಅದ ಒಂದ.
ಪ್ರೀನಣ್ಣ ಬಾ ಅಂತ ಹೇಳ್ರಿ ಅರಸಿಗೆ.
ಬರ್ತಾರೆ ಬರ್ತಾರೆ, ಅರಸ್ ಬರತ್ತಾರ ಒಂದು ನಿಮಿಷ. ಹಾ, ಸರ್ಕೋರಿ, ಅಲ್ಲಿಂದ ರಸ್ತೆ ಬಿಟ್ಟು ಸರ್ಕೋರಿ. ಏ ಹುಡುಗ. ಹಾ ಹಾ, ಅಮ್ಮ ಅಮ್ಮ ಬಾರಮ್ಮ. ತು ಸರ್ಕ, ತು ಸರ್ಕ.